ನನ್ನ ಜೀವನದಲ್ಲಿ ಆ ದೇವರು ನನಗೆ ಕೊಟ್ಟ ದೊಡ್ಡ ವರ ಅಂದ್ರೆ ಅದು ನಿನ್ನ ಪರಿಚಯ. ಮನದ ಮಂದಿರದಲ್ಲಿ ಬೆಳಗಿದ ಪ್ರೀತಿಯ ದೀಪ ನೀನು, ಹೃದಯದ ಸಮುದ್ರದಲ್ಲಿ ಸಿಕ್ಕ ಪ್ರೀತಿಯ ಮುತ್ತು ನೀನು.
ಕನ್ನ ಕೊಳದಲ್ಲಿ ಅರಳಿದ ಪ್ರೀತಿಯ ಪುಷ್ಪ ನೀನು.
ನೆನಪಿರಲಿ, ದೀಪ ಆರದಿರಲಿ, ಮುತ್ತು ಒಡೆಯದಿರಲಿ, ಪುಷ್ಪ ಬಾಡದಿರಲಿ. ಕಣ್ಣು ಒಪ್ಪಿದವರನ್ನು ಮರೆಯಬಹುದು, ಮನಸ್ಸು ಒಪ್ಪಿದವರನ್ನು ಮರೆಯೋಕೆ ಆಗೋಲ್ಲ. ಯಾಕೆಂದರೆ ಕಣ್ಣುಗಳಿಗೆ ನೂರು ಮುಖ, ಮನಸ್ಸಿಗೆ ಒಂದೇ ಮುಖ. ನಿನಗಾಗಿ ನಾ ಕಾದ ಕ್ಷಣ, ನನ್ನ ಮನದಲ್ಲೇನೋ ತಲ್ಲಣ, ನೀ ಕಾಡಿಸದಿರು ಆ ಕ್ಷಣ, ನನ್ನನ್ನು ಪ್ರೀತಿಸು ಪ್ರತಿಕ್ಷಣ, ನಿನ್ನ ಮನದಲ್ಲೇ ಇರುವೆ ನಾ ಅನುಕ್ಷಣ ಎಂದೆಂದು. ಮನಸ್ಸಲ್ಲಿ ನೀನು ಇದ್ದರೆ ಮರೆಯಬಹುದು, ಆದರೆ ಮನಸ್ಸೇ ನೀನಾದರೆ ಹೇಗೆ ಮರೆಯಲಿ.